ನಮಸ್ತೆ. ಜಯರಾಮ್ ಅವರು ಬೇಕಂತಲೇ ವಿಷಯವನ್ನು ಮಾನಸಿಕ ಒತ್ತಡ, ರಾಜಕೀಯ ಒತ್ತಡ, ವ್ಯಾಪಾರ ಹೀಗೆ ಎಲ್ಲದರ ಹತ್ರಕ್ಕೆ ತಂದರು. ಆದರೂ ನಿಮಗೂ ಕೂಡ ವ್ಯಾಪಾರದಲ್ಲಿ ತುಂಬ ಒತ್ತಡ ಇರುತ್ತೆ ತಾನೇ, ರಿಲೀಫ್ ಹೇಗಾಗುತ್ತೆ ಅಂತ ಶ್ರೀನಿವಾಸ್ ಅವರು ಕೇಳಿದರು. ಪತ್ನಿಗಿಂತ ಮಿಗಿಲಾದ ನಿರಾಳತೆ ಇನ್ನೇನಿದೆ ಅಂತ ಜಯರಾಮ್ ಅವರು ಉದ್ದೇಶಪೂರ್ವಕವಾಗಿ ಹೇಳಿದರು. ಒಂದು ಕ್ಷಣ ಶ್ರೀನಿವಾಸ್ ಅವ್ರಿಗೆ ಆಶ್ಚರ್ಯಪಟ್ಟರು. ಈ ಮಾತು ಮಾತ್ರ ನಿಜ ಅಂತ ಅವರು ಕೂಡ ಸ್ವಲ್ಪ ಮುಕ್ತವಾಗಿ ಮಾತಾಡಿದ್ರು. ನಿಜ, ರೊಮ್ಯಾನ್ಸ್, ಸೆಕ್ಸ್ ಅಂತಲ್ಲ, ಆದರೆ ಈ ಎಲ್ಲ ಒತ್ತಡ ನಿಜವಾಗಿಯೂ ರಾತ್ರಿ ಆದರೆ ಪತ್ನಿಯರು ನೀಡುವ ಪ್ರೀತಿಯ ಹತ್ರ ಕಡಿಮೆಯಾಗುತ್ತೆ ಅಂತ ಅವರು ಕೂಡ ಜಯರಾಮ್ ಅವರು ಮಾತಿಗೆ ಸಹಮತ ವ್ಯಕ್ತಪಡಿಸಿದ್ರು. ಹೀಗೆ ಅವರ ಮಾತುಗಳೆಲ್ಲ ರೊಮ್ಯಾನ್ಸ್ ಹಾಗೆ ಒತ್ತಡ ನಿವಾರಣೆ, ರೊಮ್ಯಾನ್ಸ್ನಿಂದ ಆಗುವ ಉಪಯೋಗಗಳು ಹೀಗೆ ಕೆಲವು ನಿಮಿಷಗಳ ಕಾಲ ನಡೆದವು. ಸಿದ್ದರಾಮಯ್ಯನವರಿಗೆ ವಿಷಯ ಇಕ್ಕಟ್ಟಾಗನಿಸಿ ಹೋಗ್ಬೇಕಂದ್ಕೊಳ್ಳೋ ಸಮಯಕ್ಕೆ ನಮ್ಮ ಸಿದ್ದು ಏನು ಮಾಡ್ತಾನೋ ಅಂತ ಜಯರಾಮ್ ಅವರು ಮರದ ಹಿಂದಿರೋ ತಮ್ಮ ತಂದೆಯ ಹೆಜ್ಜೆಗಳನ್ನ ಗಮನಿಸಿ ಹೇಳಿದರು. ಆ ಮಾತು ಕೇಳಿದ ತಕ್ಷಣ ಸಿದ್ದರಾಮಯ್ಯನವರು ಮತ್ತೆ ನಿಂತರು. ಸಿದ್ದು ಏನಾಯಿತು ಅಂತ ಶ್ರೀನಿವಾಸ್ ಅವರು ಕೇಳಿದರು. ಅವನು ಎಷ್ಟು ಓಡಾಡ್ತಿರ್ತಾನೆ, ಅವನಿಗೆ ಎಷ್ಟು ಒತ್ತಡ ಇರುತ್ತೆ ಪಾಪ. ಕೆಲವೊಮ್ಮೆ ಮೆಡಿಟೇಷನ್ ಮಾಡ್ತಾನೆ, ಜಿಮ್ ಮಾಡ್ತಾನೆ, ಆದರೂ ಇವೆಲ್ಲವನ್ನ ಸಮತೋಲನ ಮಾಡ್ಕೊಳ್ಳೋದು ಕಷ್ಟ ತಾನೆ. ಆದರೂ ಎಲ್ಲಿಯೂ ಜೀವನದ ಸಮತೋಲನ ಕಳೆದುಕೊಳ್ಳದೆ ಜಾಗರೂಕತೆಯಿಂದ ನಿರ್ವಹಿಸ್ತಾನೆ. I am proud of him ಅಂದರು ಅವರು. ಆ ಮಾತಿಗೆ ಶ್ರೀನಿವಾಸ್ ಅವರು ಕೂಡ ನಿಜ, ಸಿದ್ಧಾಂತ್ ಬಾಬುವಿನಂತಹ ಬಲವಾದ ಮನಸ್ಥಿತಿ ಇರೋ ವ್ಯಕ್ತಿಯನ್ನು ನಾನು ಕೂಡ ನೋಡಿಲ್ಲ ಅಂದರು. ಆದರೆ ಈಗ ಮದುವೆ ಆಗಿದಂತಾನೆ ಅಂದರು ಶ್ರೀನಿವಾಸರು. ಇನ್ನು ಅವನಿಗೂ ಒತ್ತಡ ಹೆಚ್ಚಾಗಿರೋದಿಲ್ಲ ಬಿಡಿ ಅಂತ ಬಾಯಿ ತಪ್ಪಿ ಹೇಳಿದರು. ಆ ಮಾತಿಗೆ ಜಯರಾಮ್ ಅವರು ಕೂಡ ನಕ್ಕಿದ್ರು. ಸರಿ, ಈಗ ಅವನಿಗೆ ಸ್ವಲ್ಪ ನಿರಾಳತೆ ಇರುತ್ತೆ. ಅವನೊಬ್ಬನಿಗೆ ಮಾತ್ರ ಅಲ್ಲ, ಮದುವೆ ಆದ ನಂತರ ಯಾವುದೇ ಗಂಡಸಿಗಾದರೂ ತುಂಬ ನಿರಾಳತೆ ಇರುತ್ತೆ ಪತ್ನಿಯ ಪ್ರೀತಿಯಲ್ಲಿ. ಇನ್ನು ಚೆನ್ನಾಗಿ ಚುರುಕಾಗಿರಲು ಸಾಧ್ಯ ಆಗುತ್ತೆ. ಇನ್ನೂ ಚೆನ್ನಾಗಿ ಚುರುಕಾಗಿ ಕೆಲಸ ಮಾಡ್ತಾರೆ. ಆ ದಿನ ಪೂರ್ತಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಇನ್ನೂ ಚೆನ್ನಾಗಿ ಭಾಗವಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಕೇವಲ ಅವರ ರಾತ್ರಿ ಸಂತೋಷಕ್ಕಾಗಿ ಕಳೆದು ಸಂತೋಷವಾಗಿ ನಿದ್ದೆ ಮಾಡಿದ್ರೆ ಸಾಕು. ಮಾರನೇ ದಿನ ಬರೋ ಎಷ್ಟೇ ಒತ್ತಡವನ್ನಾದರೂ ಅವರು ಸಮತೋಲನ ಮಾಡ್ತಾರೆ ಅಂದರು ಜಯರಾಮ್ ಅವರು. ಮೇಲಾಗಿ ಸಿದ್ದು ಇರೋದು ರಾಜಕೀಯದಲ್ಲಿ, ಇಂತಹ ಕ್ಷೇತ್ರಗಳಲ್ಲಿ ಒತ್ತಡ ಕಡಿಮೆ ಮಾಡುವವರು ಖಂಡಿತ ಪಕ್ಕದಲ್ಲಿ ಇರಲೇಬೇಕು. ನಮಗೆ ಮನುಷ್ಯ ಆ ದಿನ ನಡೆದದ್ದನ್ನೆಲ್ಲ ಮರೆತು ನಿರಾಳನಾದ ಅಂದ್ಕೊಳ್ಳಿ, ಮಾನಸಿಕ ಒತ್ತಡದಿಂದ ಮಾರನೇ ದಿನ ಮತ್ತಷ್ಟು ಸಂತೋಷವಾಗಿರ್ತಾನೆ ಅಂತ ಅವರು ಬೇಕಂತಲೇ ಹೇಳಿದರು. ಹೀಗೆ ಹೀಗೆ ಅವರ ಮಾತು ಅದೇ ಮಾತುಗಳನ್ನ ಶುರು ಮಾಡಿದ್ರು. ಸಾಮಾನ್ಯವಾಗಿ ವಿಷಯವನ್ನು ಗಂಡ ಹೆಂಡತಿಯ ಸಂಬಂಧದ ಮೇಲೆ ತಿರುಗಿಸಿದ್ರು ಜಯರಾಮ್ ಅವರು. ಈಗ ವಿಚ್ಛೇದನಗಳು ಹೆಚ್ಚಾಗ್ತಿರೋದು, ಇಬ್ಬರ ನಡುವೆ ತಿಳುವಳಿಕೆ ಇಲ್ಲದಿರೋದು, ಹಾಗೆ ಇಬ್ಬರ ನಡುವೆ ಆಕರ್ಷಣೆ ಕಡಿಮೆಯಾಗೋದು, ಅವರಿಬ್ಬರ ನಡುವೆ ರೊಮ್ಯಾನ್ಸ್ ಕೊರತೆ ಇರೋದು. ಇನ್ನು ವಿಷಯ ಕೇಳಲಾಗದೆ ಸಿದ್ದರಾಮಯ್ಯನವರು ಅದರ ಬಗ್ಗೆ ಗಂಭೀರವಾಗಿ ಯೋಚಿಸ್ತಾ ಇದ್ರು. ಅಲ್ಲಿಂದ ದೂರ ಹೋಗಿ ಇಷ್ಟರಲ್ಲೇ ರಾಣಿ ಹೇಳಿದ ಮಾತುಗಳು ಆ ಎರಡನ್ನು ಅವರು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತು ಯೋಚಿಸಿದ್ರು. ಹಿಂತಿರುಗಿ ನಿಧಾನವಾಗಿ ತಮ್ಮ ಮಗ ಶ್ರೀನಿವಾಸ್ ಅವರ ಹತ್ರ ಬಂದು ನಗ್ತಾ ಇಬ್ಬರನ್ನ ಮಾತಾಡಿಸಿ, ವಾಕಿಂಗ್ ಮುಗ್ದಿದೆ, ನಾನು ಹೋಗ್ತಿದ್ದೀನಿ ಅಂತ ಹೇಳಿ ಅವರು ಮನೆಯೊಳಗೆ ಹೋದರು. ಜಯರಾಮ್ ಅವರು ಕೂಡ ನನಗೂ ಸಮಯ ಆಯಿತು ಅಂತ ಶ್ರೀನಿವಾಸ್ ಅವರ ಹತ್ರ ನೋಡುತ್ತಾ ಮತ್ತೆ ಸಿಗೋಣ ಅಂತ ಹೇಳಿ ನಗ್ತಾ ಅವರು ಒಳಗಡೆ ಹೋದರು. ಏರುತ್ತಿರೋ ಹೃದಯ ಬಡಿತದೊಂದಿಗೆ ತಂದೆಯವರ ಯೋಚನೆ ಈಗ ಹೇಗಿರುತ್ತೋ ಎಂದು. ಶ್ರೀನಿವಾಸರು ತುಂಬ ಸಾಮಾನ್ಯವಾಗಿ ಅಲ್ಲೇ ಇರೋ ಪಕ್ಷದ ಆಫೀಸ್ಗೆ ಹೋದರು. ಅವರಿಗೆ ಅಸಲಿ ವಿಷಯ ಏನಂತ ಗೊತ್ತಿರಲಿಲ್ಲ. ಕೋಣೆಯೊಳಗೆ ಬಂದು ಏನು ಮಾಡಬೇಕು ಅಂತ ಯೋಚಿಸ್ತಾ ಕುಳಿತರು ಸಿದ್ದರಾಮಯ್ಯನವರು. ಬಾಗಿಲು ಮುಚ್ಚಿಕೊಂಡು ಒಮ್ಮೆ ಚೈತ್ರಾಳ ಒಪ್ಪಂದವನ್ನು ಪೂರ್ತಿಯಾಗಿ ಓದಿ ತೃಪ್ತಿಯಿಂದ ಮತ್ತೆ ಅದನ್ನು ಒಳಗೆ ಇಟ್ಟು ತಮ್ಮ ಕೋಣೆಯಲ್ಲಿರುವ ಕಂಪ್ಯೂಟರ್ನಿಂದ ಗಂಡ ಹೆಂಡತಿಯ ನಡುವಿನ ರೊಮ್ಯಾನ್ಸ್ನ ಮಹತ್ವ, ಅದರ ಉಪಯೋಗಗಳೆಲ್ಲವನ್ನ ಗೂಗಲ್ನಲ್ಲಿ ಹುಡುಕಿ ತಿಳಿದುಕೊಂಡ್ರು. ಚೈತ್ರ ಮತ್ತು ಸಿದ್ಧಾಂತ್ ಇಬ್ಬರು ಒಂದೇ ಕೋಣೆಯಲ್ಲಿರೋದ್ರಿಂದ ಆಗೋ ಲಾಭಗಳೇನು, ನಷ್ಟಗಳೇನು ಅಂತ ಅವರು ಕಾಗದದ ಮೇಲೆ ಬರೆದುಕೊಂಡ್ರು. ಇಬ್ಬರು ಒಟ್ಟಿಗೆ ಇರೋದರಿಂದ ಲಾಭಗಳೇ ಹೆಚ್ಚಾಗಿವೆ ಅಂತ ಅವರಿಗೆ ಅನ್ನಿಸ್ತು. ಒಟ್ಟಿಗೆ ಇಲ್ದಿದ್ರೆ ನಷ್ಟಗಳು ಹೆಚ್ಚಾಗಿ ಕಾಣಿಸ್ತಾ ಇವೆ. ನಿಜವಾಗಿಯೂ ಆ ಹುಡುಗಿಯನ್ನು ದೂರ ಇಡ್ತಿದ್ದೇವೆ ಎಂಬ ಮಾತು ಹೊರಗೆ ಹೋದರೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ಊಹಿಸಿದ್ರು ಅವರು. ಹೆಸರಿಗೆ ಮಾತ್ರ ಮದುವೆ ಮಾಡಿಕೊಂಡು ಆ ಹುಡುಗಿಯನ್ನು ದೂರ ಇಡ್ತಿದ್ದಾರೆ, ತನ್ನ ಶೋಕೇಸ್ನಲ್ಲಿರೋ ಗೊಂಬೆಯನ್ನ ಎಂಬ ಮಾತು ಮತ್ತೆ ಬರುತ್ತೆ. ಹಾಗೆ ಸಿದ್ಧಾಂತ್ ಕೂಡ ಇತ್ತೀಚೆಗೆ ಓಡಾಡೋದು ನಿಜವಾಗಿಯೂ ಹೆಚ್ಚಾಗಿದೆ. ತುಂಬ ಹೆಚ್ಚು ಕೆಲಸದ ವೇಳಾಪಟ್ಟಿ ಇರೋದ್ರಿಂದ ಒತ್ತಡ ಹೆಚ್ಚಾಗಿರುತ್ತೆ. ಆ ಒತ್ತಡವನ್ನು ಕಡಿಮೆ ಮಾಡಲು ಯಾರಾದರೂ ಇರಬೇಕು ತಾನೇ ಅವನ ಪಕ್ಕದಲ್ಲಿ, ಇಲ್ದಿದ್ದರೆ ತುಂಬ ಕಷ್ಟ ಆಗುತ್ತೆ. ತಮ್ಮ ಮೊಮ್ಮಗ ಬೇರೆ ಹೆಣ್ಣುಮಕ್ಕಳ ಸಹವಾಸಕ್ಕೆ ಹೋಗೋ ವ್ಯಕ್ತಿ ಮಾತ್ರ ಅಲ್ಲ. ಆದರೂ ರಾಜಕೀಯದಲ್ಲಿ ಹನಿ ಟ್ರ್ಯಾಪ್ ಎಂಬುದು ತುಂಬ ಹೆಚ್ಚಾಗಿರುತ್ತೆ. ಬೇಕಂತಲೇ ಎದುರಿನವರ ದೌರ್ಬಲ್ಯ ತಿಳಿದುಕೊಂಡು ಸುಂದರವಾದ ಹೆಣ್ಮಕ್ಳನ್ನು ಹತ್ತಿರಕ್ಕೆ ಮಾಡಿ ಅವರ ರಹಸ್ಯಗಳನ್ನೆಲ್ಲ ತಿಳ್ಕೊಂಡು ಮಾಧ್ಯಮಗಳಿಗೆ ಏರಿಸುವಂತಹವರು ಇನ್ನೂ ಹೆಚ್ಚಾಗಿದ್ದಾರೆ. ಆದ್ದರಿಂದ ಸಿದ್ಧಾಂತ್ ಅಸಲಿಗೆ ಇಂಥ ವಿಷಯಗಳಲ್ಲಿ ಇನ್ನೂ ಜಾಗರೂಕನಾಗಿರ್ತಾನೆ. ಹೆಣ್ಮಕ್ಳನ್ನ ತಪ್ಪಿಯೂ ಹತ್ತಿರಕ್ಕೆ ಬಿಡೋದಿಲ್ಲ. ಮಾನಸಿಕ ಒತ್ತಡವನ್ನು ಕೂಡ ಯೋಚಿಸ್ಬೇಕು ತಾನೇ ಅಂದ್ಕೊಂಡ್ರು ಅವರು. ನಿಜವಾಗಿಯೂ ತಾವು ರಾಜಕೀಯದಲ್ಲಿದ್ದಾಗ ಎಷ್ಟು ಸುಸ್ತಾಗಿ ಬಂದರೂ ತಮ್ಮ ಪತ್ನಿಯ ಪ್ರೀತಿಯಲ್ಲಿ ಆರಾಮ್ ಕಂಡಿದ್ದು ಅವರಿಗೆ ನೆನಪಿಗೆ ಬಂತು. ತಾವು ಹೊರಗೆ ಕ್ಯಾಂಪ್ಗಳಿಗೆ ಹೋಗುವಾಗ ಹಠ ಮಾಡಿ ತಮ್ಮ ಪತ್ನಿಯನ್ನು ಎಷ್ಟು ಬಾರಿ ತಮ್ಮ ಜೊತೆ ಕರೆದುಕೊಂಡು ಹೋಗಿಲ್ಲ, ಅದು ಕೂಡ ಅವರಿಗೆ ನೆನಪಿಗೆ ಬಂತು. ವಿದೇಶಗಳಿಗೆ ಹೋದರೂ, ರಾಜ್ಯದಲ್ಲಿ ಯಾವುದೇ ಯಾತ್ರೆಗೆ ಹೋದರೂ ಖಂಡಿತ ತಮ್ಮ ಪತ್ನಿ ತಮ್ಮ ಪಕ್ಕದಲ್ಲಿರುವಂತೆ ನೋಡ್ಕೊಳ್ತಿದ್ರು. ಹಗಲೆಲ್ಲ ಸುಸ್ತಾಗಿದ್ರು ರಾತ್ರಿ ತಮ್ಮ ಪತ್ನಿಯ ಪ್ರೀತಿಯಲ್ಲಿ ಎಷ್ಟು ವಿಶ್ರಾಂತಿ ಸಿಗುತ್ತೆ ಎಂಬುದು ಅವರಿಗೂ ಚೆನ್ನಾಗಿ ಅರ್ಥ ಆಯಿತು. ಅದು ನೆನಪಿಗೆ ಬಂದ ತಕ್ಷಣ ಮಿಸ್ you Janaki ಅಂತ ಅಂದ್ಕೊಂಡ್ರು ಅವರು. ತುಂಬ ಪ್ರೀತಿಯಿಂದ ಪತ್ನಿಯ ಫೋಟೋದತ್ತ ನೋಡಿ, ಇದ್ದಷ್ಟು ದಿನ ಒಂದು ಮಾತು ಕೂಡ ಕೇಳಿಸ್ಕೊಳ್ಳದೆ ಎಷ್ಟು ಪ್ರೀತಿಯಿಂದ ನನ್ನ ನೋಡ್ಕೊಂಡು ಹೋಗ್ಬಿಟ್ಟೆ ಅಂತ ಅಂದ್ಕೊಂಡ್ರು ಅವರು. ಪತ್ನಿ ನೆನಪಿಗೆ ಬಂದ ತಕ್ಷಣ ಕಣ್ಣುಗಳಲ್ಲಿ ಒರೆಸ್ಕೊಳ್ಳುತ್ತಾ ನಿಜವಾಗಿಯೂ ಪತ್ನಿಯ ಪ್ರೀತಿ ಹೇಗಿರುತ್ತೆ ಎಂಬುದು ಅವರಿಗೆ ಅನುಭವವಾಗಿತ್ತು. ಆದ್ದರಿಂದ ಮತ್ತೆ ಯೋಚನೆಯಲ್ಲಿ ಮುಳುಗಿದ್ರು. ತಮ್ಮ ಮಗ ಕೂಡ ತಮ್ಮ ಸಾಂಸಾರಿಕ ಜೀವನದಲ್ಲಿ ತುಂಬ ಸಂತೋಷವಾಗಿದ್ದಾನೆ. ಅವನ ಮುಖ ಯಾವಾಗಲೂ ನಗ್ತಾ ಇರೋದನ್ನು ನೋಡಿ ಅವನ ವೈವಾಹಿಕ ಜೀವನ ಸಂತೋಷ ಆಗಿದೆ ಅಂತ ಹೆಚ್ಚು ಕಷ್ಟಪಡದೆ ಅರ್ಥ ಆಯಿತು ಅವರಿಗೆ. ಮತ್ತು ತಮ್ಮ ಮೊಮ್ಮಗ ಅವನ ಒತ್ತಡವೆಲ್ಲ ಕಡಿಮೆಯಾಗಿ ಮತ್ತೆ ಅವನು ಚುರುಕಾಗಿರ್ಬೇಕಂದ್ರೆ ಯೋಚಿಸ್ತಾ ಇದ್ರು. ಅವರಿಗೆ ಎಲ್ಲಿ ನೋಡಿದರೂ ಚೈತ್ರ ಎಂಬ ಆಯ್ಕೆಯೇ ಕಾಣಿಸ್ತಿದೆ. ಎಲ್ಲ ರೀತಿಯಿಂದ ಪತ್ನಿಯಾಗಿರೋ ಕಾರಣ ಚೈತ್ರ ಮಾತ್ರ ಅವರಿಗೆ ಉತ್ತರವಾಗಿ ಕಾಣಿಸ್ತಿದೆ ಅಷ್ಟೇ. ಅವರು ಇನ್ನೂ ಹೆಚ್ಚಾಗಿ ಯೋಚಿಸಲಿಲ್ಲ. ಒಂದೂವರೆ ವರ್ಷದ ಒಪ್ಪಂದ ಪತ್ನಿಯಾಗಿ ಬದಲಾಗ್ತೇನೆ ಅಂತ ಸಹಿ ಹಾಕಿದ್ದಾಳೆ. ಪತ್ನಿಯಾಗಿ ಅಂದರೆ ಎಲ್ಲ ಕರ್ತವ್ಯಗಳನ್ನು ಮಾಡಲೇಬೇಕು ತಾನೇ, ಎಲ್ಲ ಕರ್ತವ್ಯಗಳು. ಅದರ ನಂತರ ಏನು ನಡೆದ್ರೂ ಸಂಬಂಧ ಇಲ್ಲ ಅಂತ ಒಪ್ಪಂದದಲ್ಲಿ ಸಹಿ ಹಾಕಿದ್ದಾಳೆ. ಆದ್ದರಿಂದ ಖಂಡಿತ ಪತ್ನಿಯಾಗಿ ಎಲ್ಲ ಕರ್ತವ್ಯಗಳನ್ನ ಮಾಡಬೇಕು. ಒಂದು ವೇಳೆ ಇದರಿಂದ ತನಗೆ ಮಗು ಹುಟ್ಟಿದ್ರೆ ಅಂತ ಮತ್ತೆ ಯೋಚಿಸಿದ್ರು ಅವರು. ಅದಕ್ಕೆ ಅಲ್ಲಿ ನೋಡೋಣ ಏನು ಮಾಡಿದ್ರು ಒಂದೂವರೆ ವರ್ಷದವರೆಗೆ, ಅದರ ನಂತರ ಅಸಲಿಗೆ ಸ್ವಲ್ಪವೂ ಸಂಬಂಧವಿಲ್ಲ ಎಂದು ಒಪ್ಪಂದವನ್ನು ಪಕ್ಕಾ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಅವರು ಸ್ವಲ್ಪ ನಿರಾಳವಾಗಿ ಭಾವಿಸಿದ್ರು. ಆಕೆ ಯಾವುದೇ ರೀತಿಯಿಂದಲೂ ತಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡೋದಿಲ್ಲ ಎಂದು. ಬೇಕಿದ್ರೆ ಒಂದು ವೇಳೆ ಮಗು ಹುಟ್ಟಿದ್ರೆ ಆಗ ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸೋಣ ಅಂದ್ಕೊಂಡ್ರು ಅವರು. ಪ್ರಸ್ತುತ ತಾವೀಗ ಏನು ಮಾಡಬೇಕು ಎಂದು ನಿರ್ಧಾರ ತೆಗೆದುಕೊಂಡ ನಂತರ ಸ್ನಾನ ಮಾಡಿ ಬಂದು ಊಟದ ಮೇಜಿನ ಬಳಿ ಕೂತ್ಕೊಂಡ್ರು. ಈಗಾಗಲೇ ಜಯರಾಮ್ ಅವರು ಕೂಡ ಒತ್ತಡದಿಂದ ಇದ್ದರು ಅಲ್ಲಿ. ಈಗ ಮತ್ತೆ ತಮ್ಮ ಪತ್ನಿ ಏನು ಮಾತನಾಡ್ತಾಳೋ, ತಮ್ಮ ತಂದೆ ಹೇಗೆ ಪ್ರತಿಕ್ರಿಯೆ ನೀಡ್ತಾರೋ ಸ್ವಲ್ಪ ಮೊದಲು ನಡೆದಿದ್ದಕ್ಕೆ ಅಂದ್ಕೊಳ್ತಾ ಮಾಧವಿ ಮತ್ತು ಶ್ರುತಿ ಕೂಡ ಆಗಲೇ ತಯಾರಾಗಿ ಕೂತಿದ್ರು ಊಟದ ಮೇಜಿನ ಬಳಿ. ಚೈತ್ರ ಪೂಜೆ ಮುಗಿಸ್ಕೊಂಡು ತಮ್ಮ ಅತ್ತೆಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಸಹಾಯ ಮಾಡಿದ್ಲು. ಇಬ್ಬರು ಸೇರಿ ಮಾಡಿದ ಎಲ್ಲವನ್ನ ತಂದು ಅಲ್ಲಿಟ್ಟರು. ಕಸ್ತೂರಿ ಅವರು ಚೈತ್ರಾಳನ್ನು ಅಡುಗೆ ಮನೆಗೆ ಹೋಗು ಅಂತ ಒಳಗಡೆ ಕಳಿಸಿದ್ರು. ಅಡುಗೆ ಮನೆಗೆ ಬಂದು ಚೈತ್ರ ಫ್ರಿಡ್ಜ್ ಪಕ್ಕದಲ್ಲಿ ಇನ್ನೂ ಹಾಗೆ ಕುಳಿತಿರೋ ರಾಣಿಯನ್ನು ನೋಡಿ ಏನಾಯ್ತು ನಿನಗೆ ಅಂತ ಆಶ್ಚರ್ಯಪಟ್ಲು. ರಾಣಿ ತಕ್ಷಣವೇ ಬಾಯಿ ಮೇಲೆ ಬೆರಳು ಇಟ್ಕೊಂಡಿದ್ರಿಂದ ಚೈತ್ರ ಕೂಡ ಮೌನವಾಗಿದ್ದು ಬಿಟ್ಲು. ಹೊರಗೆ ಕಸ್ತೂರಿ ಅವರು ಎಲ್ರಿಗೂ ಬಡಿಸ್ತಾ ತಮ್ಮ ಮಾವಯ್ಯನವರತ್ತ ನೋಡ್ತಾ ಗೌರವದಿಂದ, ಮಾವಯ್ಯ, ನಿನ್ನೆ ದೇವಸ್ಥಾನಕ್ಕೆ ಹೋದಾಗ ದೊಡ್ಡ ಸ್ವಾಮಿಗಳವರು ಚೈತ್ರ ಮತ್ತು ನಂದು ಇಬ್ಬರ ಜಾತಕ ನೋಡಿ ಎರಡು ದಿನಗಳ ನಂತರ ಕಾರ್ಯಕ್ಕೆ ಮುಹೂರ್ತವನ್ನು ಇಟ್ಟಿದ್ದಾರೆ. ನಾನೇನು ಕೇಳಲಿಲ್ಲ, ಅವರೇ ಇಬ್ಬರ ಜಾತಕಗಳನ್ನ ಹತ್ತಿರ ಇಟ್ಟು ನೋಡಿ ಹೇಳಿದ್ರು. ಅದೇ ಅತ್ತೆ ಹೋಗ್ತಾರಲ್ಲ ನೋಡಿ ಯಾವಾಗಲೂ ಆ ದೇವಸ್ಥಾನಕ್ಕೆ ಅಂತ ಹೇಳಿದರು ಗೌರವದಿಂದ. ಜಯರಾಮ್ ಅವರು ಒಂದಕ್ಷಣ ಪತ್ನಿಯತ್ತ ನೋಡಿ ಮಹಾನಟಿ ಸಾವಿತ್ರಿ ಅವರನ್ನು ಕೂಡ ಮೀರಿಸುವ ಆಕೆ ನಟನೆಯನ್ನು ನೋಡಿ ಬರ್ತಿದ್ದ ನಗುವನ್ನು ಬಲವಂತವಾಗಿ ತಡೆದುಕೊಂಡು ತುಂಬ ಕಷ್ಟದಿಂದ ತಲೆಯನ್ನು ಹಾಗೆ ಕೆಳಗಿಳಿಸಿ ಕೇಳಿದವರಂತೆ ಕೇಳದವರಂತೆ ತಿಂತಾ ಇದ್ರು. ಆದರೆ ಕಸ್ತೂರಿ ಅವರು ಹೇಳಿದ್ದನ್ನು ಕೇಳಿದ ಮಾಧವಿ ಮತ್ತು ಶ್ರುತಿ ಮಾತ್ರ ವಾಟ್ ಕಾರ್ಯನ ಅಂತ ಬೆಚ್ಚಿಬಿದ್ರು. ಆ ಮಾತಿಗೆ ಒಂದು ಕಡೆ ಸಿದ್ದರಾಮಯ್ಯನವರು, ಇನ್ನೊಂದು ಕಡೆ ಜಯರಾಮ್ ಅವರು ಆ ಇಬ್ಬರತ್ತ ಕೋಪದಿಂದ ನೋಡಿದ್ರು.
ಕಸ್ತೂರಿ ಅವರು ಮಾತ್ರ ತುಂಬ ಆರಾಮವಾಗಿ ನಿಂತರು. ತಮಗೆ ನಂಬಿಕೆ ಇತ್ತು, ಮಾಡ್ತಿರೋದು ಒಳ್ಳೆಯ ಕೆಲಸ, ಅದರಿಂದ ದೇವರು ಪ್ರತಿ ಹೆಜ್ಜೆಯಲ್ಲೂ ತಮಗೆ ಜೊತೆ ಇರ್ತಾನೆ ಅಂತ. ಶಂಕರ, ದಯವಿಟ್ಟು ಫಲಿತಾಂಶ ಧನಾತ್ಮಕವಾಗಿ ಬರುವಂತೆ ಮಾಡು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ರು. ತಂದೆ ಕೋಪವನ್ನು ನೋಡಿದ ಮಾಧವಿ ಮೌನವಾಗಿದ್ದು ಬಿಟ್ಟರೆ ಶ್ರುತಿ ಅಸಲಿಗೆ ಮಾತನಾಡಲಾಗಲಿಲ್ಲ. ಅಜ್ಜ ಯಾಕೆ ಹೀಗೆ ನೋಡ್ತಿದ್ದಾರೆ ಅಂದ್ಕೊಳ್ತಾ ಮತ್ತು ಮೊದಲ ಬಾರಿ ತಮ್ಮ ಮಾವಯ್ಯ ಕೂಡ ಸ್ವಲ್ಪ ಕೋಪದಿಂದ ನೋಡೋದ್ರಿಂದ ಮೌನವಾಗಿದ್ದು ಬಿಟ್ಲು. ಜಯರಾಮ್ ಅವರು ಯಾವಾಗಲೂ ಶ್ರುತಿಯನ್ನು ಕೂಡ ಮಗಳಂತೆ ಪ್ರೀತಿಯಿಂದ ನೋಡ್ತಾರೆ. ತಮ್ಮ ತಂಗಿ ಮಗಳು ಅಂತ ಬೇರೆತನ ತೋರಿಸೋದಿಲ್ಲ. ತಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇಲ್ಲದ ಕಾರಣ ಶ್ರುತಿಯನ್ನು ತುಂಬ ಪ್ರೀತಿಯಿಂದ ನೋಡ್ತಾರವರು. ತಕ್ಷಣವೇ ಶ್ರುತಿ ನಿಧಾನವಾಗಿ ಕಸ್ತೂರಿಯವರತ್ತ ನೋಡ್ತಾ, ಅದಲ್ಲ ಅತ್ತೆ, ಇಷ್ಟ ಇಲ್ಲದೆ ಮದುವೆ ತಾನೆ, ಇದೆಲ್ಲ ಯಾಕೆ ಈಗಲೇ ಎಂದು ಹೇಳಿದ್ರು. ತಕ್ಷಣವೇ ಕಸ್ತೂರಿ ಕೋಪದಿಂದ ನೋಡಿದ್ರು ಶ್ರುತಿಯತ್ತ. ಮೊದಲ ಬಾರಿಗೆ ಅವರು ಕೂಡ ಹಾಗೆ ಕೋಪದಿಂದ ನೋಡಿದ್ದು. ಶ್ರುತಿ ಹುಟ್ಟಿದಾಗಿನಿಂದಲೂ ಅವರು ಕೂಡ ಶ್ರುತಿಯನ್ನ ಮಗಳಂತೆ ನೋಡಿದ್ರು. ಚೈತ್ರ ಅಡುಗೆ ಮನೆಯಲ್ಲಿದ್ಲು. ತಕ್ಷಣವೇ ಹಿಂದಿರುಗಿ ನೋಡಿದ್ರು ಅವರು, ತಪ್ಪಿಯೂ ಎಲ್ಲಿಯಾದರೂ ಕೇಳಿಸ್ಕೊಳ್ಳೇನೋ ಅಂತ. ಆದರೆ ಊಟದ ಮೇಜು ಮತ್ತು ಅಡುಗೆ ಮನೆ ತುಂಬ ದೂರವಿದ್ದ ಕಾರಣ ಚಾನ್ಸ್ ಇಲ್ಲ ಅಂತ ಆರಾಮವಾಗಿ ಭಾವಿಸಿದ್ರು. ಅದೇ ಸಮಯದಲ್ಲಿ ಸಿದ್ದರಾಮಯ್ಯನವರು ಮತ್ತು ಜಯರಾಮ್ ಅವರು ಕೂಡ ಶ್ರುತಿಯತ್ತ ನೋಡಿದ್ರು. ಕೇಳಿಸುತ್ತಿಲ್ಲ ಬಿಡಿ, ತುಂಬ ದೂರ ಇದೆ, ಆದರೆ ಹುಡುಗಿ ಹೇಳಿದ ನಿಜ ತಾನೇ, ಯಾಕೆ ಈಗಲೇ ಈ ಆತುರ ಎಲ್ಲ? ಇರೋದೇ ಒಂದೂವರೆ ವರ್ಷ, ಇಷ್ಟಕ್ಕೆಲ್ಲ ಮಾಡಿ ನಮ್ಮ ಸಿದ್ಧುವಿಗೆ ತೊಂದರೆ ಕೊಡೋದು ಯಾಕೆ? ಒಂದೇ ಕೋಣೆಯಲ್ಲಿ ಅವರನ್ನು ಇರಲು ಬಿಟ್ಟು. ನಿಮಗೆ ಗೊತ್ತಿದೆ ತಾನೇ, ಅವನ ಕೋಣೆಯಲ್ಲಿ ಯಾರಾದರೂ ಇದ್ದರೆ ಅಸಲಿಗೆ ಇಷ್ಟ ಆಗೋದಿಲ್ಲ, ಅಸಲಿಗೆ ಕೆಲಸದವರು ಬಂದರೂ ಇಷ್ಟ ಆಗೋದಿಲ್ಲ. ಅಂಥದ್ರಲ್ಲಿ ಬೇರೆ ಹುಡುಗಿಯನ್ನು ಸಿದ್ದು ಒಪ್ಕೊಳ್ತಾನೆಯೇ ಅಂತ ಮಾಧವಿ ಕೂಡ ಮೆಲ್ಲಗೆ ತಂದೆಗೆ ಹೇಳಿದ್ರು. ಮನಸ್ಸಿನಲ್ಲಿರುವಂತೆ ನಿಧಾನವಾಗಿ ಹೇಳಿದ್ಲು ಅವಳು. ಬೇರೆ ಹುಡುಗಿಯಲ್ಲ, ಪತ್ನಿ ಎಂದರು ಕಸ್ತೂರಿ ಅವರು ಒತ್ತಿ ಹೇಳುತ್ತಾ. ಮಾಧವಿ ಏನೋ ಹೇಳಬೇಕು ಅನ್ನೋ ಅಷ್ಟರಲ್ಲಿ ಕಸ್ತೂರಿ ಅವರು ಸಿದ್ದರಾಮಯ್ಯನವರತ್ತ ನೋಡಿ, ಮಾವಯ್ಯ, ಮನೆಯಲ್ಲಿ ಕೆಲಸದವರಿದ್ದಾರೆ, ಸ್ವಲ್ಪ ಇಕ್ಕಟ್ಟಾಗಿದೆ, ಅವರು ಈಗಾಗಲೇ ಗಮನಿಸೋದು ಶುರು ಮಾಡಿದ್ದಾರೆ, ಅತಿಥಿ ಕೋಣೆಯಲ್ಲಿ ಮದುವೆಯಾದ ಹುಡುಗಿ ಇದ್ದಾಳೆ ಎಂದು. ನೀವು ಹೊರಗಿರ್ತೀರಿ, ನಿಮಗೆ ಗೊತ್ತಿಲ್ದಿರ್ಬೋದು, ಆದರೆ ನಾನು ಮನೆಯಲ್ಲಿರ್ತೀನಿ, ಯಾರ ನೋಟ ಹೇಗಿರುತ್ತೆ ಎಂಬುದು ನನಗೆ ಅಷ್ಟಾದರೂ ಗೊತ್ತಿದೆ ಅಂತ ಮಾಧವಿ ಮತ್ತು ಶ್ರುತಿ ಅವರತ್ತ ನೋಡಿ ಮತ್ತೆ ತಮ್ಮ ಮಾವಯ್ಯನವರತ್ತ ನೋಡಿದ್ರು. ಕಸ್ತೂರಿಯವರು, ಅವರಿಬ್ಬರ ಬಗ್ಗೆ ನಮ್ಗೆ ತಿಳಿದಿರುವಾಗ ನಾವು ಅಷ್ಟು ಯೋಚಿಸಬೇಕಾದ ಅವಶ್ಯಕತೆ ಏನಿದೆ? ಒಂದೇ ಕೋಣೆಯಲ್ಲಿದ್ದರೆ ಉತ್ತಮ. ಸಿದ್ಧುವಿನ ಕೋಣೆ ತುಂಬ ದೊಡ್ಡದಾಗಿದೆ. ಗಂಡ ಹೆಂಡತಿ ಒಂದೇ ಕಡೆ ಇದ್ದರೆ ಯಾರಿಗೂ ಮಾತೇ ಬರೋದಿಲ್ಲ. ಮೇಲಾಗಿ ಮೊದಲು ನಮಗೆ ಮಾತು ಬರೋದಿಲ್ಲ, ಕರೆದುಕೊಂಡು ಬಂದು ಮನೆಯ ಮೂಲೆಯಲ್ಲಿ ಹಾಕ್ಬಿಟ್ಟಿದ್ದೀವಿ ಎಂಬಂತಹ ಮಾತು ಬಂದರೆ ತುಂಬ ಕಷ್ಟ ಆಗುತ್ತೆ. ಇದು ತುಂಬ ದೂರದವರೆಗೆ ಹೋಗುತ್ತೆ, ತಪ್ಪಿಯೂ ಹೊರಗೆ ಹೋದರೆ ಅಂದರು ಕಸ್ತೂರಿಯವರು. ಆ ಮಾತಿಗೆ ಸಿದ್ದರಾಮಯ್ಯನವರು ಇನ್ನೂ ಏನು ಮಾತನಾಡಲಿಲ್ಲ, ಅವರು ಯೋಚಿಸ್ತಲೇ ಇದ್ದರು. ಅದೆಲ್ಲ ಸಿದ್ದುವಿಗಿಷ್ಟ ಇಲ್ಲದೆ ಅಂತ ಮಾಧವಿ ಏನೋ ಹೇಳಲು ಹೊರಟಾಗ ಮಾಧವಿ, ಸಿದ್ದುವಿನ ಇಷ್ಟ ಕಷ್ಟಗಳ ಬಗ್ಗೆ ಸಿದ್ದುವೇ ಹೇಳ್ತಾನೆ, ನಾವು ಯಾಕೆ ನಿರ್ಧಾರ ಮಾಡೋದು? ಇನ್ನು ಚಿಕ್ಕ ಮಗುವಲ್ಲ, ಒಂದು ರಾಜ್ಯವನ್ನು ನಿರ್ವಹಿಸಬೇಕು ಅಂದ್ಕೊಂಡ ವ್ಯಕ್ತಿ, ಅವನಿಗೆ ಒಂದು ಪರಿಪೂರ್ಣ ದೃಷ್ಟಿ ಇದೆ, ಅವನ ಯೋಚನೆ ಅವನಿಗೆ ಇರುತ್ತೆ.
ತುಂಬ ಕೆಲಸ ಇರುತ್ತೆ ಅವನಿಗೆ. ಮನೆಗೆ ಬಂದ ನಂತರ ಯಾರಾದರೂ ಪ್ರೀತಿಯಿಂದ ಮಾತನಾಡಿಸೋರು ಇದ್ದರೆ ಇನ್ನೂ ಒತ್ತಡ ಕಡಿಮೆ ಆಗ್ತಾನೆ. ಇದು ಒಳ್ಳೆಯ ಧನಾತ್ಮಕ ಫಲಿತಾಂಶವನ್ನೇ ಕೊಡುತ್ತೆ. ಆದರೆ ಋಣಾತ್ಮಕವಾಗಿ ಮಾತ್ರ ಸ್ವಲ್ಪವೂ ಕರೆದುಕೊಂಡು ಹೋಗೋದಿಲ್ಲ. ಅವನು ಎಷ್ಟು ಓಡಾಡ್ತಿದ್ದಾನೆ, ಇನ್ನು ಪಾದಯಾತ್ರೆ ಅಂತ ಹೇಳಿದ್ರು. ಬರೋದು ಬೇಸಿಗೆ, ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ನೀನು ನಾಲ್ಕು ಹೆಜ್ಜೆ ಗಾರ್ಡನಲ್ಲಿ ಇಡಲು ಕೆಳಗೆ ಮೇಲೆ ಬೀಳ್ತೀಯ, ಆದರೆ ಅವನು ಮಾತ್ರ ನಡೆದುಕೊಂಡು ಹಳ್ಳಿಯಿಂದ ಹಳ್ಳಿಗೆ ಸುತ್ತುತ್ತಿದ್ದಾನೆ. ಈಗಾಗಲೇ ಗೊತ್ತಾ, ಮೊದಲ ಹಂತದಲ್ಲಿ ಸಾವಿರದ ಐನೂರು ಕಿಲೋಮೀಟರ್ ಓಡಾಡಿದ್ದಾನೆ ಎಂದು ತಂದೆಯತ್ತ ನೋಡಿ, ಅಂತಹ ವ್ಯಕ್ತಿಯನ್ನು ಜಾಗರೂಕತೆಯಿಂದ ನೋಡಿಕೊಳ್ಳೋ ಇನ್ನೊಬ್ಬ ವ್ಯಕ್ತಿ ಬೇಕು ತಾನೇ? ಪ್ರತಿಯೊಂದಕ್ಕೂ ಡಬಲ್ ಮೀನಿಂಗ್ ಯಾಕೆ ತೆಗೆದುಕೊಳ್ಬೇಕು ನೀನು ಅಂದರು. ಜಯರಾಮ್ ಅವರು ಕೂಡ ಎಲ್ಲಿಯೂ ಕಡಿಮೆ ಆಗದೆ ಕಸ್ತೂರಿಯವರು ಸಂತೋಷದಿಂದ ಪತಿಯತ್ತ ನೋಡಿ ತಮ್ಮ ಮಾವಯ್ಯನತ್ತ ನೋಡಿದ್ರು. ಮನೆ ಸೊಸೆಯಾಗಿ ಮನೆಯ ಗೌರವ ಮತ್ತು ಜವಾಬ್ದಾರಿಯನ್ನು ಕಾಪಾಡಬೇಕಾದ ವ್ಯಕ್ತಿ ನಾನು ಮಾವಯ್ಯ. ಒಳ್ಳೆಯದನ್ನೇ ಯೋಚಿಸ್ತಿದ್ದೇನೆ, ಆದರೆ ಕೆಟ್ಟದ್ದನ್ನು ಯಾವಾಗಲೂ ಊಹಿಸೋದಿಲ್ಲ. ನಮ್ಮ ಕುಟುಂಬದ ಬಗ್ಗೆ ಹೊರಗೆ ಹೋಗಬಾರ್ದು. ಹೊರಗೆ ಹೋಗಬಾರ್ದು ಅಂದರೆ ಇಬ್ಬರು ಒಂದೇ ಕೋಣೆಯಲ್ಲಿ ಇರಬೇಕು. ಅವರಿಬ್ಬರು ಏನು ಮಾಡ್ತಾರೆ ಎಂಬುದು ಅದು ಅವರಿಷ್ಟ, ಅವರ ತಿಳುವಳಿಕೆಯ ಮೇಲೆ ಆಧಾರ ಪಟ್ಟಿರುತ್ತೆ ಅಂತ ಅಂದರು ಕಸ್ತೂರಿ ಅವರು. ಕಸ್ತೂರಿ ಅವರು ಚೈತ್ರಾಳಿಗಷ್ಟು ಬೆಂಬಲ ನೀಡೋದು ಅಸಲಿಗೆ ಮಾಧವಿಗೆ ಇಷ್ಟವೇ ಆಗಲಿಲ್ಲ. ಯಾಕವರು ಆಕೆಗಷ್ಟು ಹತ್ತಿರ ಆಗ್ತಿದ್ದಾರೆ ಅಂತ ತಾಯಿ ಮಗಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಅವರೇನೋ ಹೇಳಬೇಕು ಅಂದ್ಕೊಳ್ಳೋಷ್ಟರಲ್ಲಿ ಚೈತ್ರ ಬರ್ತಿರೋದನ್ನು ನೋಡಿ ಎಲ್ಲರ ಬಾಯಿಗಳು ಮುಚ್ಚಿ ಹೋದ್ವು. ಚೈತ್ರ ತಾನು ತಂದಿದ್ದನ್ನು ಇಟ್ಟು ತಮ್ಮ ಅತ್ತೆ ಪಕ್ಕದಲ್ಲಿ ನಿಂತಳು. ಸಿದ್ದರಾಮಯ್ಯನವರು ಮಾತ್ರ ಒಂದು ಕ್ಷಣ ಚೈತ್ರಾಳತ್ತ ನೋಡಿದ್ರು. ಎಷ್ಟು ಋಣಾತ್ಮಕವಾಗಿ ಯೋಚಿಸಬೇಕು ಅಂದ್ಕೊಂಡ್ರು ಮನಸ್ಸಿನಲ್ಲಿ ತಿಳಿಯದೆಯೇ ಮಹಾಲಕ್ಷ್ಮಿ ರೂಪ ಅಂತ ಅನ್ನಿಸ್ತು. ರಾಣಿಯಲ್ಲಿ ಅಂತ ಕರೆದ್ರು ಅವರು. ಆ ಮಾತು ಕೇಳಿದ ತಕ್ಷಣ ಕಸ್ತೂರಿ ಅವರು ಟೆನ್ಷನ್ನಿಂದ ಜಯರಾಮ್ ಅವರು ಕೂಡ ಈಗ ರಾಣಿ ಏಕೆ ಅಂತ ಅಂದರು. ಇಬ್ಬರು ಒಬ್ಬರು ಮುಖ ಇನ್ನೊಬ್ರು ನೋಡಿಕೊಂಡ್ರು. ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳದ ತಮ್ಮ ತಂದೆ ಒಬ್ಬಳು ಕೆಲಸದ ಹುಡುಗಿಯನ್ನು ಕರೆದದ್ದು ಮಾಧವಿ ಅವರಿಗೆ ವಿಚಿತ್ರವಾಗಿ ಅನ್ನಿಸ್ತು. ಶ್ರುತಿಗೂ ಕೂಡ. ರಾಣಿ ಅಂತ ಕರೆದ್ರು ಅವರು ಜೋರಾಗಿ. ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಪಕ್ಕದಲ್ಲಿ ನಡಕ್ತಾ ಕುಳಿತಿದ್ದ ರಾಣಿ ಸಿದ್ದರಾಮಯ್ಯನವರ ಕರೆಯನ್ನು ಕೇಳಿದ ತಕ್ಷಣ ರೋಬೋಟ್ನಂತೆ ಎದ್ದು ಬೆವರು ಬರ್ಸ್ಕೊಂಡು ಓಡ್ತಾ ಬಂದು ಅವ್ರ ಮುಂದೆ ನಿಂತಲು. ಹೇಳಿ ಅಂತ. ಇತ್ತೀಚೆಗೆ ನಿಮ್ಮ ಬಸ್ತಿ ಮಾತುಗಳು ಹೇಳ್ತಿಲ್ಲ ಯಾಕೆ, ಹೇಗಿದೆ ನಿಮ್ಮ ಬಸ್ತಿಯಲ್ಲಿ ಅಂತ ನಗ್ತಾ ಕೇಳಿದರು ಅವರು. ಎಲ್ಲ ಚ ಚೆನ್ನಾಗಿದೆ, ಎಲ್ಲರೂ ನಿಮ್ಮ ಬಗ್ಗೆ ಅಂದ್ಕೊಳ್ತಿದ್ದಾರೆ, ನೀವು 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 ತುಂಬ ದೊಡ್ಡವರು ಅಂತ ನಿಮ್ಮ ಬಗ್ಗೆ ಚೆನ್ನಾಗಿ ಮಾತಾಡ್ಕೊಳ್ತಿದ್ದಾರೆ. ಇನ್ನು ಸಿದ್ಧಾಂತ್ ಬಾಬು ಬಗ್ಗೆ ಅಂತೂ ಇನ್ನೂ ಹೆಚ್ಚು. ಯಾಕಂದರೆ ಮ ಮದುವೆ ನಡೀತು ತಾನೇ, ಅದಕ್ಕೆ ಎಲ್ಲರೂ ಟಿ ವಿಯಲ್ಲಿ ನೋಡಿದ್ರು. ಮುಂದಿನ ಮುಖ್ಯಮಂತ್ರಿ ನಮ್ಮ ಹುಡುಗಿನ, ಬಡಮನೆಯ ಹುಡುಗಿಯನ್ನು ಮದುವೆ ಮಾಡ್ಕೊಂಡಿದ್ದಾನೆ ಎಂದು ಮಾತಿಗೆ ಮಾತು ತಡಬಡಿಸುತ್ತಾ ಇದೇ ಒತ್ತಡದಿಂದ ರಾಣಿಯದು. ನಿನಗೆ ತೊದಲುವಿಕೆ ಕೂಡ ಬಂತೆ ಎಂದರು ಅವರು ನಗ್ತಾ. ಇವಳು ಹೀಗೆ ತಡಬಡಿಸಿ ನನ್ನ ಎಲ್ಲಿ ಸಿಕ್ಕಾಕಿಸ್ತಾಳು ಅಂದ್ಕೊಂಡ್ರು ಕಸ್ತೂರಿ ಅವರು. ಬೆಳಗ್ಗೆಯಿಂದ ಕೆಲಸದ ಮೇಲೆ ಕೆಲಸ ಮಾಡ್ತಾ ನೀರು ಕೂಡ ಕುಡಿಯದೆ ಬಂದರೆ ಹಾಗೇ ಇರುತ್ತೆ, ಸ್ವಲ್ಪ ಕುಡಿದು ಸ್ಥಿರವಾಗಿ ಮಾತನಾಡು ಅಂದರು ಕಸ್ತೂರಿ ಅವರು.
ರಾಣಿ ಕಸ್ತೂರಿಯವರತ್ತ ನೋಡಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಒತ್ತಡ ಕಡಿಮೆ ಮಾಡಿಕೊಂಡು ಸಿದ್ದರಾಮಯ್ಯನವರತ್ತ ನೋಡ್ತಾ ಸಣ್ಣಗೆ ನಕ್ಕುದ್ಲು. ಈ ಬಾರಿ ವಿಶ್ವಾಸದಿಂದ ಸಿದ್ದರಾಮಯ್ಯನವರತ್ತ ನೋಡ್ತಾ, ನಿಮ್ಮನ್ನ ದೇವರು ಇಂದ್ರ ಚಂದ್ರ ಅಂತ ಹೊಗಳ್ತಿದ್ದಾರೆ ಅಂದ್ಲು. ಈ ಬಾರಿ ನಮ್ಮ ಬಸ್ತಿಯವರ ಎಲ್ಲ ಓಟ್ಗಳು ನಿಮಗೆ. ನನ್ನನ್ನು ಪ್ರತಿಯೊಬ್ಬರು ಕೇಳ್ತಾರೆ ಮನೆಗೆ ಬಂದ ಹುಡುಗಿಯನ್ನ ಹೇಗೆ ನೋಡ್ಕೊಳ್ತಿದ್ದಾರೆ ಅಂತ. ಮಹಾಲಕ್ಷ್ಮಿಯ ರೂಪದಲ್ಲಿ ನೋಡ್ಕೊಳ್ತಿದ್ದೀವಿ ಅಂತ ಹೇಳ್ತೀನಿ ನಾನಾದರೆ ಅಂತ ಹೇಳಿದ್ಲು ರಾಣಿ ಮತ್ತಷ್ಟು ಹೊಗಳಿ. ಒಂದು ಕ್ಷಣ ಕಸ್ತೂರಿ ಅವರು ಜಯರಾಮ್ ಅವರು ತುಂಬ ನಿರಾಳವಾಗಿ ಭಾವಿಸಿದ್ರು, ಹಮ್ಮಯ್ಯ ಅಂದ್ಕೊಳ್ತಾ. ರಾಣಿ ಹೇಳಿದ ಮಾತುಗಳಿಗೆ ಸಿದ್ದರಾಮಯ್ಯನವರು ಸಣ್ಣಗೆ ಮೀಸೆ ಸವರ್ಕೊಳ್ಳುತ್ತಾ, ಮುಂದಿನ ತಿಂಗಳಲ್ಲಿ ನಿಮ್ಮ ಬಸ್ತಿಯಲ್ಲಿ ಕೂಡ ಸಿದ್ಧುವಿನ ಪಾದಯಾತ್ರೆ ಇರುತ್ತೆ ಸರಿ, ಏನಾದರೂ ಅವಶ್ಯಕತೆ ಇದ್ದರೆ ನಿಮ್ಮ ಬಸ್ತಿಯಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನಿಮ್ಮ ವಾರ್ಡ್ ಕೌನ್ಸಿಲರನ್ನು ಒಂದು ಭೇಟಿ ಮಾಡೋಕ್ಕೆ ಹೇಳು ಅಂತ ಅವರು ಹೇಳಿದಾಗ ರಾಣಿ ಬದುಕ್ತೆ ಅಂದ್ಕೊಂಡು ಅಲ್ಲಿಂದ ವೇಗವಾಗಿ ಅಡುಗೆ ಮನೆಗೆ ಹೋಗಿ ಮತ್ತೆ ಫ್ರಿಡ್ಜ್ ಪಕ್ಕದಲ್ಲಿ ಕುಳಿತು ಬಾಟಲಿಯ ತಣ್ಣೀರನ್ನು ಕುಡಿದು ಮತ್ತೆ ನಡುಗುತ್ತಾ ಕೂತ್ಲು. ರಾಣಿ ಹೊರಟು ಹೋದ ನಂತರ ಸಿದ್ದರಾಮಯ್ಯನವರು ಕಸ್ತೂರಿ ಅವರತ್ತ ನೋಡಿ, ನೀನು ಅಂದ್ಕೊಂಡಂತೆ ಮಾಡು, ನಾನು ಬೇರೆ ಕ್ಷೇತ್ರಕ್ಕೆ ಹೋಗ್ತಿದ್ದೀನಿ, ಒಂದೆರಡು ದಿನ ನನಗೆ ಅಲ್ಲಿ ಕೆಲಸ ಇದೆ, ಅದನ್ನು ನೋಡ್ಕೊಂಡು ಬರ್ತೀನಿ ಅಂತ ಅಂದರು. ಎಲ್ಲ ಕಡೆ ನೋಡಿದ್ರು ಇಬ್ಬರು ಒಂದೇ ಕೋಣೆಯಲ್ಲಿ ಇರೋದು ಅವರಿಗೆ ಮುಖ್ಯವೆಂತ ಅನ್ನಿಸ್ತು, ಮುಖ್ಯವಾಗಿ ಸಿದ್ಧುವಿಗೆ. ಅಷ್ಟೇ ಅಲ್ಲದೆ ತಾವು ಹೆಚ್ಚಾಗಿ ಕಷ್ಟಪಡದೆ ತಮ್ಮ ಯೋಚನೆಯನ್ನು ತಮ್ಮ ಸೊಸೆಯೇ ಹೇಳಿದ್ದು ಇನ್ನೂ ಸಂತೋಷವಾಗಿ ಅನ್ನಿಸ್ತು. ಹೇಗೋ ತಾನು ಅಂದ್ಕೊಂಡಿದ್ದು ನಡೀತಿರೋದ್ರಿಂದ ಸಂತೋಷಪಟ್ಟರು ಅವರು ಕೂಡ. ತಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ತಮ್ಮ ಸೊಸೆ ಹೇಳಿದ್ದು ಇದು ಒಂದು ಸಹಯೋಗ ಅಂತ ಅಂದ್ಕೊಂಡ್ರು ಅವರು. ಆದರೆ ತಮ್ಮ ಸೊಸೆ ಅದೇ ಕೆಲಸವಾಗಿ ಯೋಚನೆಯನ್ನು ಹಾಕಿ ಈ ಯೋಚನೆಯನ್ನು ತಾವಾಗಿ ಒಪ್ಕೊಳ್ಳುವಂತೆ ಮಾಡಿದ್ದಾರೆ ಅಂತ ಅಸಲಿಗೆ ಗ್ರಹಿಸಲೇ ಇಲ್ಲ ಅವರು. ತಾನೇನು ಹೇಳಿದ್ರು ಸಿದ್ಧುವಿಗೆ ಒಂದು ರೀತಿಯಲ್ಲಿ ಒಳ್ಳೆಯದಾಗತ್ತೆ ಅಂತ ಸಂತೋಷವಾಗಿ ಭಾವಿಸಿದ್ರು. ಸಿದ್ಧಾಂತ ಯಾವುದೇ ಒತ್ತಡವಿಲ್ಲದೆ ತಮ್ಮ ಕೆಲಸದಲ್ಲಿ ಪೂರ್ತಿಯಾಗಿ ಗಮನ ಹರಿಸ್ಬೇಕಂದ್ರೆ ಇಂಥ ವ್ಯವಸ್ಥೆ ಖಂಡಿತ ಇರಲೇಬೇಕಂತವರು ಕೂಡ ಆಗಲೇ ನಿರ್ಧಾರ ಮಾಡಿದ್ರು. ಅದಕ್ಕಾಗಿ ಅವರದನ್ನು ಇನ್ನು ಮುಂದೆ ಎಳೀಲಿಲ್ಲ. ಸೊಸೆಯ ನಿರ್ಧಾರಕ್ಕೆ ಒಪ್ಪಿಗೆ ಹೇಳಿ ಹೊರಟು ಹೋದರು. ಕತೆ ಮುಂದುವರಿಯುತ್ತೆ. Thank you.